Ambani news ಟಿವಿಗೆ ಸ್ವಾಗತ. ಸೆಪ್ಟೆಂಬರ್ ಐದು ಮತ್ತು ಆರರಂದು ನಡೆಯಲಿರುವ ಮುರಗಮಲ್ಲ ದರ್ಗಾ ಉರ್ಸ್ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆ ಕೈಗೊಳ್ಳಲಾಗಿದೆ. ಸೆಪ್ಟೆಂಬರ್ ಐದು ಮತ್ತು ಆರರಂದು ಎರಡು ದಿನಗಳ ಕಾಲ ನಡೆಯಲಿರುವ ಚಿಂತಾಮಣಿ ತಾಲೂಕಿನ ಮುರಗಮಲ್ಲ ಗ್ರಾಮದ ಹಜರತ್ ಅಮ್ಮಜಾನ್ ಬಾಬಾಜಾನ್ ಉರುಸ್ ಕಾರ್ಯಕ್ರಮ ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದ್ದು, ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾ ವರ್ಕ್ಸ್ ಸಂಸ್ಥೆಯ ಅಧಿಕಾರಿ ನವೀನ್ ಪಾಷಾರವರು ಹೇಳಿದರು. ಉರ್ಸ್ ಕಾರ್ಯಕ್ರಮ ಬರುವ ಭಕ್ತಾದಿಗಳು ಸ್ವಚ್ಛತೆಯನ್ನು ಕಾಪಾಡಬೇಕು. ಯುವಕರು, ಯುವತಿಯರು, ಮಕ್ಕಳು ಯಾವುದೇ ಕಾರಣಕ್ಕೂ ಗ್ರಾಮದ ಸುತ್ತಮುತ್ತಲಿರುವ ಕೆರೆ ಕುಂಟೆಗಳಿಗೆ ಮುಂಜಾಗ್ರತಾ ಕ್ರಮಗಳನ್ನು ಹೋಗಬಾರದು. ಬೈಕ್ ವೀಲಿಂಗ್ ಮಾಡುವ ಅವರ ವಿರುದ್ಧ ಪೊಲೀಸ್ ಇಲಾಖೆ ಕಠಿಣ ಕ್ರಮ ಜರುಗಿಸುತ್ತೆ. ಉರುಸ್ ಅತ್ಯಂತ ವಿಜೃಂಭಣೆ ಹಾಗೂ ಶಾಂತಿಯುತವಾಗಿ ನಡೆಯಲು ಪ್ರತಿಯೊಬ್ಬರೂ ಸಹಕರಿಸಬೇಕೆಂದು ಕೋರಿದರು.
ಪ್ಲೇಸಲ್ಲಿ ಯಾವುದೋ ಮೂಲೆಯಲ್ಲಿ ಓಪನ್ ಆಗಿ ಯಾರು ಮಾಡೋದಿಲ್ಲ. ಎಲ್ಲೋ ಒಂದ್ ಕಡೆ ಮೂಲೆಯಲ್ಲೋ ಎಲ್ಲೋ ಒಂದ್ ಕಡೆ ಮಾಡ್ತಾರೆ. ಸ್ವಲ್ಪ ಅನುಮಾನ ಬಂದ್ರೆ ಅಂತದ್ರ ಬಗ್ಗೆ ನೀವು ಅವ್ರಿಗೆ ಮುಟ್ಟಿಸಿದ್ರೆ ಅದನ್ನ ಏನ್ ಬೇಕೋ ಅದನ್ನ ಮಾಡ್ಬೋದು. ಯಾಕಂದ್ರೆ ಇದೊಂದು ಪವಿತ್ರವಾದ ಸ್ಥಳ. ಹಿಂದೂ ಮುಸ್ಲಿಮ್ಸ್ ಇಬ್ಬರಿಗೂ ಬೇಕಾದಂತಹ ಒಂದು ಪವಿತ್ರ ಸ್ಥಳ. ನಾನು ಕೂಡ ಸುಮಾರು ಸಲ ಬಂದಿದ್ದೀನಿ. ಅವ್ರ ಫ್ಯಾಮಿಲಿ ಸಮೇತ ಅಂತ ಒಂದು ಸ್ಥಳದಲ್ಲಿ ಅಂತ ಒಂದು ಕಾರ್ಯ ನಡೆಯೋದು.
ಆ, ಈ ಒಂದು ಉರುಸನ್ನ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಪಾಪ ಅವರೆಲ್ಲ ಕೇಳ್ತಾ ಇರೋದು ಯಾರಿಗೋಸ್ಕರ? ಈ ಒಂದು ಊರಲ್ಲಿ ಒಳ್ಳೆ ಹೆಸರು ಬರಬೇಕು, ಹಿಂದೂ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿರ್ಬೇಕು, ಏನಿಲ್ಲ ಸ್ವಚ್ಛತೆಯನ್ನು ಕಾಪಾಡಬೇಕು, ಏನಾದರೂ ಭಕ್ತಾದಿಗಳು ಬಂದ್ರೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಒಂದು ಸಜೆಷನ್ ಅವ್ರು ಕೊಟ್ಟಿದ್ದಾರೆ. ತಾವು ಸಹ ಕಮಿಟಿಯವರು, ದರ್ಗಾ ಕಮಿಟಿಯವರು ಏನಿದ್ದೀರಾ ಮತ್ತು ಆ ಒಕ್ಕೋಡವ್ರು ಏನಿದ್ದೀರಾ, ಇವತ್ತು ಬೇಡ, ಇವತ್ತು ಏನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಬೇರೆ ಟೈಮಲ್ಲಿ ವರ್ಷಕ್ಕೆ ಒಂದ್ಸಲ ಎರಡು ಸಲ ಕರೆದ್ಬಿಟ್ಟು ಎರಡು ಸಲ ಕರೆದ್ಬಿಟ್ಟು ಎಲ್ಲರನ್ನ ಹಿಂದೂ ಮುಸ್ಲಿಂ ಬಾಂಧವ್ರನ್ನ ಕರೆಸಿ ಇಲ್ಲಿ ಏನೇನು ಆ, ಒಂದು ಅವ್ಯವಸ್ಥೆಗಳಿದೆ, ಏನೇನು ದರ್ಗಾಗೆ ಇಂಪ್ರೂವ್ ಆಗ್ಬೇಕು ಅಂತಕ್ಕಂಥದ್ದನ್ನ ಪಾಪ ಅವರೆಲ್ಲ ಹೇಳ್ತಾ ಇದ್ದಾರೆ. ಅದನ್ನ ನಿಮ್ಮ ನಮ್ಮ ಡಿಸ್ಟ್ರಿಕ್ಟ್ ಬೋರ್ಡ್ ಆಫೀಸರ್ ಇದ್ದಾರೆ, ನೀವು ಕಮಿಟಿಯವರು ಇದ್ದೀರಲ್ಲ, ನೀವೆಲ್ಲ ಸೇರ್ಕೊಂಡು ಮಾಡಿದ್ರೆ ಅವರು ಎಷ್ಟು ಅವ್ರ ಮನೆಗೆ ಏನಾದ್ರು ಕೇಳ್ತಾ ಇದ್ದಾರೆ ಇಲ್ವಲ್ಲ. ನಮ್ಮ ದರ್ಗಾ ಇಂಪ್ರೂವ್ ಆಗಲಿ. ಇವತ್ತು ಆ, ನಮ್ಮ ಭಾರತ ದೇಶದಲ್ಲಿ ದರ್ಗಾ ಒಂದು ಹೆಸರುವಾಸಿ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಅವ್ರು ಕೇಳ್ತಾ ಇರೋದು ತಪ್ಪೇನಿಲ್ಲ. ಇದಕ್ಕೆ ತಾವು ಸ್ಪಂದನೆ ಕೊಟ್ಟು ಬೇರೆ ಟೈಮಲ್ಲಿ ಒಂದು ವರ್ಷಕ್ಕೆ ಎರಡು ಸಲ ಮೀಟಿಂಗ್ ಮಾಡಿ ಇಲ್ಲಿರ್ತಕ್ಕಂಥ ಅವ್ಯವಸ್ಥೆಗಳನ್ನು ಸರಿ ಮಾಡಿದ್ರೆ ಮ- ನಮ್ಮ ದರ್ಗಾ ಇನ್ನೂ ಆ, ಹೆಚ್ಚಾಗಿ ಇಂಪ್ರೂವ್ ಆಗ್ತದೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇವತ್ತು ದರ್ಗಾ ಇಲ್ದಿದ್ರೆ ನಾವು ಸುತ್ತಮುತ್ತ ಇನ್ನೂರ ಮೂವತ್ತು ನಲವತ್ತು ಹಳ್ಳಿ ಇವತ್ತು ಇಲ್ಲಿ ಅಷ್ಟು ಫೇಮಸ್ ಆಗ್ತಾ ಇರಲಿಲ್ಲ. ಇವತ್ತು ದರ್ಗಾ ಮತ್ತು ನಮ್ಮ ಕ್ವಾರಿ ಏನಿದೆ, ಅದರಿಂದ ಇಲ್ಲಿ ಇಪ್ಪತ್ತ್ ಮೂವತ್ತು ಹಳ್ಳಿ ಜನರಿಗೆ ಇವತ್ತು ಜೀವನ.
ಪಾಯಕ್ಕೆ ಅನುಕೂಲ ಆಗ್ತಾ ಇದೆ. ಇವತ್ತು ಹೆಚ್ಚಿಗೆ ಏನು ಯಾತ್ರಿಕರು ಬಂದ್ರೆ ಇವತ್ತು ನಮ್ಮ ಎಲ್ರಿಗೂ ಅನುಕೂಲ ಆಗ್ತದೆ, ವ್ಯಾಪಾರ ಆಗುತ್ತೆ, ವಹಿವಾಟು ಆಗ್ತದೆ, ಇದಾಗ್ತದೆ, ಎಲ್ರಿಗೂ ಅನುಕೂಲ ಆಗ್ತದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಇಲ್ಲಿ ತಾವೆಲ್ಲ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಇಲ್ಲಿ ಇನ್ನೂ ಹೆಚ್ಚು ಎರಡು ಪೇಟೆಗಳಿಟ್ಟು ಇನ್ನೂ ಹೆಚ್ಚು ಅಭಿವೃದ್ಧಿ ಪಡಿಸಿದ್ರೆ ಯಾತ್ರಿಕರು, ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಗ್ರಾಮಕ್ಕೆ ಬರ್ತಾರೆ. ನಮ್ಮ ದರ್ಗಾ ಮತ್ತು ಇವತ್ತು ಇಲ್ಲಿ ಅನೇಕ ಹಿಂದೂ ದೇವಸ್ಥಾನಗಳು ಪ್ರಸಿದ್ಧಿಯಾಗಿದೆ. ಮುಕ್ತಗಿರಿ ಮಠ, ಏನೋ ಬೇರೆ ಬೇರೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಬೆಟ್ಟದ ಮೇಲೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಸೊ ಇವೆಲ್ಲ ಮೊದಲಿನಿಂದನೂ ಫೇಮಸ್ ಆಗಿದೆ. ಇವತ್ತು ದರ್ಗಾ ಇವೆಲ್ಲ ಫೇಮಸ್ ಆಗಿದೆ. ನಾವೆಲ್ಲ ಇದೇ ರೀತಿ ಈ ಒಂದು ಪವಿತ್ರವಾದ ಯಾತ್ರಾ ಸ್ಥಳವನ್ನ ನಾವೆಲ್ಲರೂ ಸೇರಿ ಇಲ್ಲಿ ಇಂಪ್ರೂವ್ ಮಾಡಿದ್ರೆ ನಮ್ಮ ಜನಗಳಿಗೆ ಹೆಚ್ಚು ಅನುಕೂಲ ಆಗ್ತದೆ ಮತ್ತು ನಮ್ಮ ಊರಿಗೆ ಒಂದು ಆ, ಒಳ್ಳೆ ಹೆಸರು ಬರುತ್ತೆ. ಮತ್ತು ನಮ್ಮ ಒಂದು ಅದೃಷ್ಟ, ಇವತ್ತು ಈ ಭಾಗದ ನಮ್ಮ ಶಾಸಕರಾದ ಸುಧಾಕರ್ ರೆಡ್ಡಿ ಅವರು, ಉಸ್ತುವಾರಿ ಸಚಿವರು, ಇವತ್ತು ಅನೇಕ ದಿನಗಳ ಕನಸು, ಇವತ್ತು ಏನು ಸುಮಾರು ವರ್ಷಗಳಿಂದ ಅವ್ರು ಹೇಳ್ತಾ ಇದ್ರು ಇಲ್ಲಿ ಈ ಒಂದು ದರ್ಗಾನ ಇಂಪ್ರೂವ್ ಮಾಡ್ಬೇಕಂತ. ಇವತ್ತು ಅವರು ಅನೇಕ ನಮ್ಮ ನಸೀರ್ ಅಹಮದ್ ಅವರ ಸಹಕಾರದಿಂದ, ಜಮೀರ್ ಅಹಮದ್ ಅವರ ಸಹಕಾರದಿಂದ ರಾಜ್ಯ ಮಟ್ಟದ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಇವತ್ತು ಈ ಒಂದು ದರ್ಗಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಪ್ರೂವ್ ಮಾಡ್ಬೇಕಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿ ಇವತ್ತು ಮೂವತ್ತೆರಡು ಕೋಟಿ ರೂಪಾಯಿಯನ್ನ ಈ ದರ್ಗಾ ಒಂದು ಇಂಪ್ರೂವ್ಮೆಂಟ್ಗೆ ಏನೋ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಮೊದಲನೇ ಹಂತದ ಕಾರ್ಯಕ್ರಮಕ್ಕೆ ನಮ್ಮ ಸ- ಉಸ್ತುವಾರಿ ಸಚಿವರು ಇವತ್ತು ಗುದ್ದಲಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಇವೆಲ್ಲ ಅಭಿವೃದ್ಧಿ ಕೆಲಸ ಆದ್ರೆ ನಮ್ಮ ಒಂದು ಊರಿನ ಘನತೆ, ಗೌರವ, ನಮ್ಮ ದೇವರ ಒಂದು ಆ,
ನಮಸ್ಕಾರ, ನಾನು ಜಿಲ್ಲಾ ವಕ್ಫ್ ಅಧಿಕಾರಿ ಆ, ನವೀದ್ ಪಾಷಾ. ಆ, ಇವತ್ತು ಚಿಂತಾಮಣಿ ತಾಲೂಕು ಮುರಗಮಲ್ಲ ಗ್ರಾಮಕ್ಕೆ ಮಾನ್ಯ ತಹಸೀಲ್ದಾರ್ ಅವರು, ಗ್ರೇಡ್ ಟು ಅವರು ಶಾಂತಿ ಸಭೆಗೆ ಆಗಮಿಸಿದರು. ಸಭೆಯಲ್ಲಿ ಮುಂದಿನ ತಿಂಗಳು ಐದು ಮತ್ತು ಆರರಂದು ನಡೆಯುತ್ತಿರುವ ಗಂಧೋತ್ಸವ ಹಾಗೂ ಉರುಸ್ ಕಾರ್ಯಕ್ರಮಕ್ಕೆ ಏನೇನು ತಯಾರಿ ಮಾಡಬೇಕು, ಏನೇನು ಆ, ನಮ್ಮ ಕ ವಕ್ಫ್ ಕಡೆಯಿಂದ, ವಕ್ಫ್ ಸಂಸ್ಥೆ ಕಡೆಯಿಂದ ಏನೇನು ನೀವು ಆ, ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ, ಏನೇನು ಕ್ರಮ ತಗೋಬೇಕು, ಏನೇನು ಆ, ಆ, ಇದು ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಅಂತ ಡಿಸ್ಕಸ್ ಡಿಸ್ಕಷನ್ ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ತಹಸೀಲ್ದಾರ್ ಸಾಹೇಬರು ಹೇಳಿದಾಗೆ ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಪ್ರವಾಸಿಗರು ಬರ್ ಇದು ಸಾವಿರಾರು ಜನ ಬರ್ತಾರೆ ಇಲ್ಲಿ. ಮುಖ್ಯವಾಗಿ ಪ್ಲಾಸ್ಟಿಕ್ ನಿಷೇಧ, ಆ, ಮತ್ತೆ ಪ್ರತಿಯೊಂದು ಸ್ಥಳದಲ್ಲೂ ನಮ್ಮ ದರ್ಗಾ ಪ್ರೀಮಿಯರ್ಸ್ ಎಷ್ಟಿದೆ, ಊರಿನ ಪ್ರಮುಖ ಬೀದಿಗಳು ಮತ್ತೆ ಗಂಧೋತ್ಸವ ಎಲ್ಲೆಲ್ಲಿ ಹೋಗ್ತವೆ ಅಂತ ಕಡೆ ಎಲ್ಲ ನೀವು ಸ್ವಚ್ಛತೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನ ನಾವು ಮುಖ್ಯವಾಗಿ ಈ ಸಭೆಯಲ್ಲಿ ಅದನ್ನ ಪರಿಗಣಿಸಿದ್ದೀವಿ. ಅದ್ರ ಬಗ್ಗೆ ನಾವು ಇವತ್ತಿಂದನೇ ಸ್ವಚ್ಛತೆ ಕಾರ್ಯಕ್ರಮಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ. ಜೊತೆಗೆ ಮುಖ್ಯವಾಗಿ ಆರೋಗ್ಯ ದೃಷ್ಟಿಯಿಂದ ನಾವು ಒಂದು ಹೆಲ್ತ್ ಕ್ಯಾಂಪ್ ಅಂತ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆಂಬುಲೆನ್ಸ್ ನಾವು ರಿಸರ್ವ್ ಮಾಡಿದ್ದೀವಿ ನಾಲ್ಕು ಮತ್ತು ಐದು ದಿನಗಳ ಹೋಗಕ್ಕೆ. ಮತ್ತೆ ಒಂದು ಫೈರ್ ಬ್ರಿಗೇಡನ್ನು ನಾವು ಬುಕ್ ಮಾಡಿದ್ದೀವಿ. ಜೊತೆಗೆ ಸೂಕ್ತ ಪೊಲೀಸ್ ಬಂದೋಬಸ್ತ್, ಮುಖ್ಯವಾಗಿ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ, ಆಂಧ್ರ, ತಮಿಳುನಾಡು ಮತ್ತು ಮಹಾರಾಷ್ಟ್ರ ಕಡೆಯಿಂದ ಬಂದಿರ್ತಾರೆ ಭಕ್ತಾದಿಗಳು. ಅವರಿಗೆಲ್ಲ ಅವರು ಅವ್ರ ಊರ್ ಕಡೆಯಿಂದ ಬಂದು ಮತ್ತೆ ಸುರಕ್ಷಿತವಾಗಿ ಅವ್ರ ಊರ್ ಕಡೆ ಹೋಗ್ಬೇಕು ಅನ್ನೋದಾದ್ರೆ ಅವರ ಏನೇನ್ ಬೇಕು ಸು- ಸುರಕ್ಷತೆ ಕ್ರಮಗಳು, ಅದರ ಬಗ್ಗೆ ನಾವು ಮಾತಾಡಿದ್ದೀವಿ. ಜೊತೆಗೆ ಊರಲ್ಲಿ ಏನು ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಏನಿದ್ದಾರೆ, ಎಲ್ಲರೂ ಸೇರಿ ಮಾಡುವಂತ ಇದು ಗಂಧೋತ್ಸವ. ಈ ಗಂಧೋತ್ಸವಕ್ಕೆ ಎಲ್ಲರಿಗೂ ನಾವು ಆಹ್ವಾನ ಆಹ್ವಾನ ಮಾಡ್ತಾ ಇದ್ದೀವಿ. ಮುಂದಿನ ತಿಂಗಳು ನಡೆಯುತ್ತವಂತ ಐದು ಮತ್ತು ಆರರಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಇಲ್ಲಿ ಪಾಲ್ಗೊಳ್ಬೇಕು. ಹಾಗೂ ತಾವು ಏನು ಸುರಕ್ಷಿತವಾಗಿ ಬರ್ತೀರಾ, ಜೊತೆಗೆ ಬರಬೇಕಾದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ತನ್ನಿ. ಯಾರೋ ಪೊಲೀಸ್ ಅವ್ರು ತೋರಿಸ್ಬೇಕಾದ್ರೆ ಅವ್ರಿಗೆ ತೋರಿಸಿ. ಯಾವುದೇ ರೀ- ರೀತಿಯ ಅಹತರ ಅಹಿತಕರ ಘಟನೆ ನಡೆದಾಗ ಸೂಕ್ತ ಪೊಲೀಸ್ ಅವರಿಗೆ ಗಮನಕ್ಕೆ ತನ್ನಿ. ಅವರು ಅದ್ರ ಬಗ್ಗೆ ಕ್ರಮ ತಗೊಳ್ತಾರೆ. ಬೇರೆ ಕಡೆ ನಾವೆಲ್ಲ ಹೆಲ್ಪ್ ಲೈನ್ ಎಲ್ಲ ಡಿಸ್ಪ್ಲೇ ಮಾಡ್ತೀವಿ. ಎಲ್ಲಿ ಟಾಯ್ಲೆಟ್ ಬ್ಲಾಕ್ ಇದೆ, ಎಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಎಲ್ಲೆಲ್ಲಿ ವಾಹನ ನಿಲ್ಲಿಸಬೇಕು, ಅದರ ಬಗ್ಗೆ ಎಲ್ಲ ನಿಮಗೆ ಹೆಲ್ತ್ ಕ್ಯಾಂಪ್ ಬಗ್ಗೆ ಕಾನ್ ಇದು ಕ- ಏನೇನು ಎಲ್ಲಿ ಸಿಗತ್ತೆ ಹೆಲ್ತ್ ಆರೋಗ್ಯ ಇಲ್ಲಿ ನಿಮ್ಗೆ ಇದಾದರೆ ಅಲ್ಲಿಂದ ಆಂಬುಲೆನ್ಸ್ ಅನ್ನು ಸವ ಇದು ವ್ಯವಸ್ಥೆ ಮಾಡ್ತೀವಿ. ಪಾರ್ಕಿಂಗ್ ಮುಖ್ಯವಾಗಿ ಎರಡು ಕಡೆಯಿಂದ, ಒಂದು ಚಿಂತಾಮಣಿ ಕಡೆಯಿಂದ ಬರಬೇಕಾದ್ರೆ ಒಂದು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದೀವಿ. ಮತ್ತೊಂದು ಕಡೆ ಈಗ ನಿಮ್ಕಾಲ್ ಕಡೆ ನಿಮ್ಕಾಲ್ ಹಳ್ಳಿ ಕಡೆಯಿಂದ ಬಂದ್ರೆ ಎಲ್ಲಿ ಪಾರ್ಕಿಂಗ್ ಮಾಡಬೇಕು, ಇದರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಸುವ್ಯವಸ್ಥಿತವಾಗಿ ಮಾಡಿದ್ದೀವಿ. ಭಕ್ತಾದಿಗಳಲ್ಲಿ ನಾವು ವಿನಂತಿ ಮಾಡೋದು ಮತ್ತೊಮ್ಮೆ ಏನಂದ್ರೆ, ಮಳೆಗಾಲ ಇದೆ, ಅದರ ಬಗ್ಗೆ ನೀವು ಸೂಕ್ತ ಆ, ಇದು ಮುಂಜಾಗ್ರತೆ ಕ್ರಮದ ಜೊತೆಗೆ ಆ, ಈ ಗಂಧೋತ್ಸವ ಉರುಸ್ ಕಾರ್ಯಕ್ರಮಕ್ಕೆ ಬಂದು ಇದನ್ನ ಶ- ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ನಾನು ಕೋರ್ಕೊಳ್ತೀನಿ.
ಆರ್ ಒ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಸಲಾಗುವುದು. ಭಕ್ತಾದಿಗಳಿಗೆ ಆ, ಅನ್ನದಾನ ಕಾರ್ಯಕ್ರಮ ಅಧ್ಯಕ್ಷರಿಂದ ಮಾಡಿಸಲಾಗುವುದು ಅವ್ರು ಹೇಳಿದ್ದಾರೆ.
ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಸ್ವಲ್ಪ ಹೆಲ್ಪ್ ಮಾಡಬೇಕು ಮಾಡ್ಬೇಕಂದ್ರೆ ಎಲ್ಲಾರ್ದು ನೀವು ಅವ್ರು ಯಾರ ಜಮೀನು ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾಡಿ.
Subscribe to my channel. Subscribe to my channel.